ನಿಮಿಷ ಮಾತಾಡಬೇಕು, ಏನೋ ಮಾತಾಡಿದ್ರು ಸತ್ಯ ಸಿದ್ಧರು ಮಾಡಿರ್ತಕ್ಕಂತ ಸಿದ್ಧಾಟಿಗೆ ವಿಷಯಗಳ ನಡಿಬೇಕು,
ನಡಿಬೇಕು, ಹೋಗಿ ನೋಡಿದ್ರೆ ಸಿಗಬೇಕು.
ಅಂತ ವಿಷಯಗಳನ್ನ ಚರ್ಚೆ ಮಾಡುತ್ತಾ ಹೋಗ್ರಿ ಅಂತಕ್ಕಂತ ಒಳ್ಳೆ ನಿರ್ಣಯವನ್ನು ಕೊಟ್ರ.
ಅಕಸ್ಮಾತ್ ಹೋಗೋದು ಮುಂಜಾನೆ ನೋಡೋದೈತ ತಿಳಿರಿ ನೀವು. ಜೀಪ್ ಗಾಡಿ ನಮ್ಮದು, ಖರ್ಚು ನಿಮ್ಮದು ಅಂದ್ರ ಹೋಗೋದು.
ಏ ಹಾ ಇರ್ಲಿ ಏನೋ ಎರಡು ಸತ್ಯ ಸಂಘಗಳಲ್ಲಿ ಹಾಡ್ತಕ್ಕಂತ ಹಾಡಿನಲ್ಲಿ, ಮಾತಾಡ್ತಕ್ಕಂತ ಮಾತಿನಲ್ಲಿ, ಬಾರಿಸ್ತಕ್ಕಂತ ವಾದ್ಯಗಳಲ್ಲಿ ಅನೇಕ ತಪ್ಪು ತಕರಾರು ಲೋಪದೋಷಗಳು ಆಗ್ತಾವ.
ಇರ್ಲಿ. ಏನಕ್ಕವ್ರಿ? ಯಾಕಾಗ್ತಾವ?
ನಡೀತಕ್ಕಂತ ಮನುಷ್ಯ ಎಡವುದು ಸಹಜ, ಮಾತಾಡ್ತಕ್ಕಂತ ನಾಲಿಗೆ ತೊದಲುವುದು ಸಹಜ, ಕೂಡಿರ್ತಕ್ಕಂತ ಸಬದಾಗ ತಪ್ಪಾಗುವುದು ಸಹಜ ಐತಿ.
ಕೂಡಿದ ಸವದಾಗ ತಪ್ಪಾಗೋದು ಸಹಜ ಐತಿ. ಮುಂಜಾನೆ ಒಂದ್ 3000 ರೂಪಾಯಿ ಕಟ್ಟಾಗೋದು ಸಹಜ ಐತಿ. ಯಾಕ್ರಿ?
ಅಂದ್ರ ಬಹುಶಃ ಎಲ್ಲಾರು ನಗ್ಲಾತಾರ, ನಿನ್ನ ಪಾರ್ಟಿನ ಕಾಣ್ತದ.
ಇದೆಲ್ಲ ಇದು ನಮ್ಮ ಆಯಿ ತವ್ರ ಮನಿ, ಇದು ನಂದು.
ಹೇಳ್ಬೇಡ ಯಾರಂತ ಹೇಳಿ.
ಇಲ್ಲ, ಈಗ ವಸಂತನಾಗ ನಮ್ ಗಂಟೆ ಸರ್ ಗೊತ್ತದ ಅದು.
ಹಾ, ಯಾಕಂದ್ರ ನಿನ್ನ ಮಾತಿಗೆ ನಕ್ರ ದೈವೆಲ್ಲ ನಿನಗೊಂದ್ ಮಾತು ಕೇಳ್ತೀನ.
ಏನತ್ತ?
ಯಾಕಂದ್ರ ಮುಂಜಾನೆ ನಮ್ಮ ಬಸ್ತವಾಡ ಗ್ರಾಮದ ಗುರು ಹಿರಿಯರು ಎಲ್ಲಾರು ಕೂಡ್ಕೊಂಡು 3000 ರೂಪಾಯಿ ಕಟ್ ಮಾಡಿ ಕೊಟ್ರು ಚಿಂತಿಲ್ಲ. ಆದ್ರೆ ವಿಜಯಪುರ ಬಸ್ ಸ್ಟ್ಯಾಂಡ್ ಹೋಗ ನಿನ್ನ ಪಗಾರದಾಗ ಒಂದ್ 300 ಕಟ್ಟಾಗು ಸಹಜ ಐತಿ.
ಹೆಂಗ ಹೋಗೋಡಿ? ಏ ಇಲ್ಲ, ಒಂದೊಂದ್ ತಪ್ಪ ಆಗೋದೇ ಇಲ್ಲ.
ಹಾ, ಅಂದ್ರೆ ನಿಂದ ನನ್ನ ತಪ್ಪಾಗುದು ಆಗಿರ್ತಕ್ಕಂಥ ತಪ್ಪನ್ನೇ ಬದಿ ಒತ್ತಿ ಒಪ್ಪಂತಕ್ಕಂಥದ್ದನ್ನ ಹೊತ್ತೊಂಡತನ ಎತ್ತಿ ಸ್ವೀಕಾರ ಮಾಡ್ತಾರ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ಇವತ್ತಿನ ದಿನ ಬಹಳ ಅಪರೂಪದ ಕಾರ್ಯಕ್ರಮ.
ಹ್ಞೂ, ಮತ್ತ ಮಾಡ್ಕೊಂಡು. ಹೌದಲ್ಲ,
ಯಾಕಂದ್ರೆ ನಾ ಬಹಳ ಹಗರಿದ್ನಿ. ಅವಾಗ ಸೊನ್ಯಾಳ ಹನುಮಂತ ಗೌಡ್ರ ಜೊತೆ ಚಿಕ್ಕೋಡಿ ತಾಲೂಕು ಜೋಡ್ ಕುರುಳಿಗೆ ಹಾಡಿಕೆಗೆ ಬಂದಿದ್ವಿ ಒಂದ್ಸಲ.
ಹೌದು. ಆಳಾಗ ಹಗರಿದ್ರಿ ಭಾಳ ದಮ್ ವಜಾಗಿರೇನು.
ಏಯ್, ಯಾಕಂದ್ರೆ ಸಣ್ಣ ವಯಸ್ಸಿನ್ನು,
ಹಿಂಗನ್ರಲ್ಲ, ವಯಸ್ಸ ಅಂದನ್ರಲ್ಲ.
ಒಂದ್ 12ನೇ ಕ್ಲಾಸ್ ಕಾಲೇಜ್ ಹೋಗುವಂತ ಸಮಯದಾಗ, ಹೌದಿಲ್ಲ?
ಹೌದು ಹೌದು.
ಅವಾಗ ಅಲ್ಲಿ ವಾಸು ಕೋಡಿ ಒಳಗ ಡೊಳ್ಳಿನ ಹಾಡಿಕಿದ್ದು ವಾಸಿ ಕನ್ನಡ ಬಗ್ಗೆ ಚರಿತ್ರೆ ಹೇಳಿದ್ರು ಗೌಡ್ರು.
ಏನಂತ?
ಯಾಕಂದ್ರ ಕೊಲ್ಲಾಪುರ ಜಿಲ್ಲಾ ಶಿರೋಳ ತಾಲೂಕು ವಾಸಿ ಒಳಗ ಬಂದ ಬೀರದೇವರ ನೆಲೆಸಿದ್ದಕ್ಕಾಗಿ ವಾಸಿಕಾನ್ ಅಂತಕ್ಕಂತ ನಾಮ ಬತ್ತು.
ಹೌದಾ?
ಹಂಗ ಜಗತ್ತಿನಲ್ಲಿ ಬೀರದೇವರ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಬಂದ ಚಿಕ್ಕೋಡಿ ತಾಲೂಕದ ಹೈದ ರಾಯಬಾಗ ತಾಲೂಕು ಬಸ್ತವಾಡ ಗ್ರಾಮಕ್ಕೆ ಬಂದ ಏನು ನೆಲೆಸ್ಯಾನಲ್ಲ ಅದೇ ಸಾಕ್ಷಾತ್ ಬೀರದೇವ್ರನ್ನೇ ವಾಸಿಕಾನಾಗಿ ಉಳ್ದಾಣ ಅಂತಕ್ಕಂಥ ಮಾತಲ್ಲಿ ಹೇಳ್ಯಾರ. ಆ ಮಾತು ನನಗೆ ಇವತ್ತು ನೆನಪಿಗೆ ಬಂದದ,
ಶಬಾಷ್ ಶಬಾಷ್ ಕಂಡ್ಲ.
ಹೌದಿಲ್ಲ?
ಹೌದಾ? ಹೊಡೆ.
ಅಂತ ಅವತಾರ ಬೀರಲಿಂಗೇಶ್ವರನ ಜಾತ್ರೆ ಅರ್ಥಾರ್ಥ ವಾಸಿಕಾನನ ಜಾತ್ರೆಗೆ ನಾವು ನೀವೆಲ್ಲ ಬಂದಿವಿ ಅಂತಂದ್ರೆ ನಮ್ದು ನಿಮ್ದು ಜನ್ಮ ಪಾವನ ಮಾಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ನಿರ್ಣಯ ಕೊಟ್ಟಿರ್ತಕ್ಕಂಥ ನಿರ್ಣಾಯಕರ ಮಾತಿಗೆ ಮಾನ್ಯತೆ ಕೊಟ್ಟು ಒಂದು ಮಾತು ಹೇಳಿದ್ರು ಅವರು.
ಹೇಳಿ ಹೇಳಿ. ಏನತ್ತ?
ಇವತ್ತು ಏನು ಹಾಡಿದ್ರು ಏನು ಮಾತಾಡಿದ್ರು ಹೊತ್ತು ಹೊಂಡುತನ ಕಾರ್ಯಕ್ರಮ ಹೆಂಗಾಗಬೇಕು?
ಜ್ಞಾನದೊಳಗ ಆಗ್ಬೇಕು, ಜ್ಞಾನದೊಳಗ.
ಹಾಲ ಮತದಲ್ಲಿ ಮೂಲಗುರು ರೇವಣ ಸಿದ್ಧ, ಕುಲಗುರು ಬೀರದೇವರ, ಚಲವಂತ ಮಾಳಿಂಗರಾಯ, ಮಣಿಗುರು ಮೈಲಾರಲಿಂಗ, ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ.
ಶಕ್ತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಯುಕ್ತಿಯಲ್ಲಿ ಕಾಳಿದಾಸ, ಭಕ್ತಿಯಲ್ಲಿ ಕನಕದಾಸ, ಮುಕ್ತಿಯೊಳಗ ಬೊಮ್ಮಗೊಂಡ್ರ ನನ್ನಪ್ಪ ವಾಸಿಕಣ್ಣ ಮುತ್ಯ ಏನು ಪವಾಡ ಮಾಡ್ಯಾರ, ಏನು ಕೀರ್ತಿ ಮಾಡ್ಯಾರ ಅಂತಕ್ಕಂಥದ್ದು ಹೇಳುತ್ತಾ ಹಾಡುತ್ತಾ ಹೋಗ್ರಿ ಅಂದಾರ.
ಹೇಳ್ಯಾರ.
ಅಂತ ಮಾತಿಗೆ ಮಾನ್ಯತೆ ಕೊಟ್ಟು ಏನ್ 5 ನಿಮಿಷದಾಗ ಮಾತು ಮುಗಿಸೋದಾದ್ರ ರಾಮಣ್ಣ?
ಕೊಟ್ಟು 5 ನಿಮಿಷ ಕೊಟ್ಟಾರ ಕರೆ, ನೀವು ಒಂದೊಂದ್ ತಾಸು ಮಾತಾಡಿದ್ರು ಬ್ಯಾಡ ಅನ್ನಲ್ಲ ಅವರು.
ಏಯ್, ಯಾಕಂದ್ರೆ ನೀ ಅನ್ನಂಗಿಲ್ಲ ಕರೆ, ಅಲ್ಲಿ ಕಮಿಟಿ ಅವ್ರು ಬ್ಯಾಡ ಅನ್ನಬಾರ್ದು.
ಹೌದು, 5 ನಿಮಿಷನಾಗ ಖುಲ್ಲಾ ಮಾಡುದದ.
ಏನ್ ಹೇಳಿದ್ರು ಮಾತ?
ಏನು?
ಒಂದು ಜಗತ್ತಿನಲ್ಲಿ ಒಂದೇ ಮುಖದ ಎರಡು ನಾಣ್ಯ, ಒಂದೇ ನಾಣ್ಯದ ಎರಡು ಮುಖ ಇದ್ದಂಗ ಒಂದು ಹಾಲು ಮತ್ತಕ್ಕ ಕಂಬಳಿ, ಭಂಡಾರ.
ಒಂದು
ಇದ್ರೊಳಗ ವಿಷಯಗಳನ್ನ ಬೆಳೆಸುತ್ತ ಹೋಗ್ರಿ.
ನಾವು ಕಂಬಳಿದ ಬೆಳೆಸದೆ ಉದಾಹರಣೆ ಕೊಟ್ರಂದ್ರ ಅವ್ರು ಭಂಡಾರದ ಕೊಡ್ತಾರ, ನಾವು ಭಂಡಾರ ಉದಾಹರಣೆ ಕೊಟ್ಟಂದ್ರ ಅವ್ರು ಕಂಬಳಿದು ಅಚ್ಚಿ ಕಡೆ ಅವ್ರು ಕೊಡ್ತಾರ ಅನ್ನೋ ಮಾತು ಹೇಳ್ಯಾರ.
ಕೊಡ್ತಾರ. ಇಲ್ಲಿ ವಿಷಯ ಇಡ್ತಾರ, ಅದು ಹೆಚ್ಚ ಇದು ಹೆಚ್ಚ ಅಲ್ಲ.
ಅಲ್ಲ.
ಕಂಬಳಿ ಜಗತ್ತಿನಲ್ಲಿ ಏನ ಪವಾಡ ಮಾಡದ, ಏನ ಕೂನ ಉಳಿಸದ, ಮರ್ತ್ಯ ಮಂಡಲದಲ್ಲಿ ಏನ ಕೀರ್ತಿ ಉಳ್ದ,
ಹೌದು, ಭಂಡಾರ ಯಾರ ಮನ್ಯಾಗ ಬೆಳಕು ತೋರ್ಯದ, ಯಾರ ಬಾಳೆ ಬಂಗಾರ ಮಾಡ್ಯದ, ಯಾರಿಗೆ ಏನೇನು ಉದ್ಧಾರ ಮಾಡ್ಯದ ಹೇಳೋದದ.
ಅದು ಹೇಳದದ. ನಮ್ಮ ಪಾಲಿಗೆ ಇವತ್ತಿನ ದಿನ ಕಂಬಳಿ ಅಂತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡೋದ.
ಹೌದು, ಕಂಬಳಿನೂ ಮಾಡೋನು, ಬಂದ್ ಹತ್ರ ಭಂಡಾರು ಮಾಡೋನಿ.
ಏಯ್, ಅವ್ರನ್ನ ಕರ್ಸ್ಯಾರ ಅವರು.
ಇಲ್ಲ, ಅವ್ರು ಮತ್ತೊಂದು ಮಾಡ್ತೀರಂದ್ರ ಯಾನು ಜಿಗಜನ್ ಕೌದಪ್ಪ ಮತ್ತೆ ಒಂದು ಕೌದಿದ್ ಮಾಡೋರ್ ಇದ್ರಂದ್ರ ಅವ್ರು
ಏಯ್ ಏಯ್, ಯಾಕಂದ್ರೆ ಇಲ್ಲಿ ಹಂಗ ನಡೆಸುದಿಲ್ಲ.
ಇಲ್ಲ, ಎಲ್ಲ ಬೇಕೇ.
ಯಾಕಂದ್ರೆ ನಮ್ಮ ಗುರುಗಳ ಅನುಮತಿ ಮೇರೆಗೆ ಏನು ಕಂಬಳಿ ಬಗ್ಗೆ ಒಂದೇ ಉದಾಹರಣೆ ಕೊಡಂದಾರ.
ಕೂಡ್ರಲ್ಲ.
ನನಗೇನ ಆ ಮಾತಿಗೆ ಮಾನ್ಯತೆ ಕೊಟ್ಟು ಏನು ಒಂದು ಉದಾಹರಣೆ ಕೊಡುದತ್ತ ಕೇಳಿದ್ರ, ಇವತ್ತಿನ ದಿನ ಹಾಲು ಮತ್ತ ಸತ್ಯ ಸಿದ್ಧರೊಳಗೆ ಎಲ್ಲಾ ಕಡೆನೂ ಕಂಬಳಿ ಐತಿ ಅಷ್ಟೇ ತಿಳ್ಕೊಳ್ಳೋದಿಲ್ಲ.
ಏನು? ಇಲ್ಲ.
ಯಾಕಂತ ಕೇಳಿದ್ರ ಹಾಲು ಹೈನವೇ ಲೇಸು, ಕೀಲ ಬಂಡಿಗೆ ಲೇಸು, ಶೀಲ ಉಳ್ಳಂತ ಸತಿ ಲೇಸ ಮತಗಳಲ್ಲಿ ಹಾಲು ಮತ ಲೇಸ್ ಅಂದಾರ.
ಹೌದು ಹೌದು.
ಜಗತ್ತಿನಲ್ಲಿ ಹಾಲು ಮತ ಕಣೆ ಮೇಲ ಮತ ಅಂದಾರ.
ಹೌದಾ ಹೌದಾ.
ಕಂಬಳಿ ಎಲ್ಲಿದಿಂದ ಹುಟ್ಟಿತಂತಕ್ಕಂಥದ್ದು ಒಂದು ಉದಾಹರಣೆ ನಂದು ಇವತ್ತಿನ ದಿನ.
ಏನದ್ರಿಪ್ಪ, ಎಲ್ಲಿದಿಂದ ಹುಡ್ತು?
ಪ್ರಥಮದಲ್ಲಿ ಕಂಬಳಿ ಎಲ್ಲಿ ಹುಟ್ಟಿತು ಅಂತ ಕೇಳಿದ್ರ ಕೈಲಾಸದೊಳಗ.
ಹುಟ್ಟಿತ್ತು.
ಯಾಕಂದ್ರ ಮಣ್ಣಿ ನಿಂದು ನಿನ್ನ ಹೆಣ್ತಿದ್ದು ಲಗ್ನ ಆಗಾಗ ನಿನಗ ಯಾರು ಏನ್ ಮಾಡಿದ್ರು?
ಏನ್ ಮಾಡ್ಯಾರು ನೀವು ನೋಡ್ರಿ ಅಲ್ಲ.
ಶಾಲ
ಶಾಲ, ಕೆಂಪು ಶಾಲ, ಹಸರು ಶಾಲ ಮಾಡ್ಯಾರ.
ಇಂಥವ್ ಮಾಡ್ಯಾರ.
ಮಾಡ್ಯಾರ.
ಆದ್ರ ಪರಮಾತ್ಮ ಪಾರ್ವತಿಯ ಲಗ್ನ ಕಾರ್ಯಕ್ರಮದೊಳಗ ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಮೂರು ಜನ ಋಷಿಗಳ ರೋಮಗಳಿಂದ ಕಂಬಳಿಯನ್ನ ತಯಾರು ಮಾಡಿ ಪಂಚಮುಖದ ಪರಮಾತ್ಮ ಮತ್ತು ಪಾರ್ವತಿ ಲಗ್ನಕ್ಕೆ ಆಯಾರು ಮಾಡ್ಯಾರ.
ಹೌದು ಹೌದು. ಎಷ್ಟು ಶ್ರೇಷ್ಠ ಹುಸ್ನಿಯ.
ಏ, ಯಾಕಂದ್ರ ಆ ಕಂಬಳಿ ಅಲ್ಲಿದಿಂದ ಹುಟ್ಟುಕೊಂಡ ಇಲ್ಲಿ ತನ ಬಂದೈತಿ.
ಬಂದೈತಿ.
ಜಗತ್ತಿನಲ್ಲಿ ಕಂಬಳಿಗೆ ಜೀವಂತ ಪೀಠ ಅಂತ ಕರೆದಾರ, ಜೀವಂತ ಪೀಠ. ಹಂಗ ಭಂಡಾರ ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲಿ ಹುಟ್ಟಿತು, ಎಲ್ಲಿದಿಂದ ನಿರ್ಮಾಣ ಆಗಿ ಇಲ್ಲಿ ತನ ಬತ್ತು,
ಯಾರಿಗ್ ಬಂದ್ ಆಯಾರ್ ಮಾಡ್ತು?
ಇದು ಏನಂದ್ರ ಮುಂದಿನ ಪಾಳದೊಳಗ ಸರ್ಜೋಡಿ ಕಲಾವಿದರ ವರ್ಣನೆ ಮಾಡಿ ಹೇಳ್ತಾರಂತಕ್ಕಂತ ಮಾತನ್ನ ಹೇಳಿ ಅದೇ ಕಂಬಳಿ ಧರಣಿಗೆ ಬಂದ ಮ್ಯಾಲ ಮುತ್ಯ ಅಮೋಘ ಸಿದ್ದೇಶ್ವರನ ಅಮೃತ ಹಸ್ತದಿಂದ 3 ವರ್ಷ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಹಗಲ 12 ವರ್ಷ, ಇರುಳ 12 ವರ್ಷ.
ಹೇಳಿ ಕೇಸಿ. ಹೌದಾ, ಕಂಬಳಿ ಅಂತರ್ಲೆ ನಿಂತದ, ಕಂಬಳಿ ಅಂತರ್ಲೆ.
ಅದೇ ಕಂಬಳಿ ಎಲ್ಲಿ ಹೋಗಿ ಏನ್ ಮಾಡೋದು ಕೇಳಿದ್ರ ಹೇಳೋದ.
ಮತ್ತ ಮುಂದಿನ ಸಂಧಿಗೆ ಹೇಳೋದದ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಏನಕ್ಕೆ ಹೇಳೋದಂತ ಕೇಳಿದ್ರ, ಸಿದ್ಧಾಟಿಗೆ ಒಳಗ ಸತ್ಯ ಸಿದ್ಧರು ಮಾಡಿರ್ತಕ್ಕಂತ ಪವಾಡ ಇರ್ಬೇಕು, ನೋಡ್ಲಿಕ್ಕೆ ಹೋದ್ರ ಸಿಗ್ತಿರ್ಬೇಕು ಅಂತ ಮಾತುಗಳನ್ನ ಕೇಳ್ರಿ.
ಏನು? ಕೇಳ್ರಿ.
ಗಣಪತಿ ಸ್ತೋತ್ರ ಮಾಡ್ಯಾರ, ಅಕ್ಕ ಮಾಯವನ ಮಾರ್ಗ ಹಾಡ್ಯಾರ, ಅಕ್ಕ ಮಾಯವನ ಕೈಯೊಳಗ ಜಾಕಿ ಜತನಾಗಿರ್ತಕ್ಕಂತ ಬೀರ್ಲಿಂಗೇಶ್ವರನ ಬಗ್ಗೆ ಮಾಯಮ್ಮ ದೇವಿಯ ಬಗ್ಗೆ ಚರ್ಚೆ ಮಾಡ್ರಂತಕ್ಕಂತ ಮಾತು ಹೇಳ್ಯಾರ.
ಹೌದು, ಅದೊಂದು ಮಾಡ್ರಿ.
ಒಂದು ನಿಮಿಷದಾಗ ಒಂದು ಪ್ರಶ್ನೆ ಕೇಳಿ ನಮ್ಮ ಸರ್ಜೋಡಿ ಕಲಾವಿದರ ಅವಕಾಶ ಮಾಡಿಕೊಡೋಯ್ತು ರಮಣ್ಣ.
ಮಾತಾಡೋನು. ಹೌದು.
ಏನು ಮಾತು ಕೇಳೋದು ಇವತ್ತಿನ ದಿನ ಮಾಯಮ್ಮ ದೇವಿ ಬಗ್ಗೆ ಚರ್ಚೆ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡೋದೈತಿ, ಏನೋ ಅಡಕಾಗಿರ್ತಕ್ಕಂತ ವಿಷಯಗಳ ಹೊರಗೆ ತೆಗಿದೈತಿ.
ಏನಿಪ್ಪ? ಐತಿ.
ಯಾರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಎಲ್ಲಾ ಕೂಡ್ಕೊಂಡು ಅರ್ಥ ಮಾಡಿಸಿದ್ರ ಮುಂದಿನ ವರ್ಷ ವಾಸಿಕಾನ ಮುತ್ತನ ಜಾತ್ರೆ ತನ ವಿಷಯಗಳ ನೆನಪುಳಿದಿರ್ಬೇಕು.
ಹಲಸಂಗಿ ಅವ್ರು ಬಂದ್ ಹಿಂಗ ಮಾತಾಡಿದ್ರು, ಬೋರ್ಗೆ ಅವ್ರು ಬಂದ್ ಹಿಂಗ ಮಾತಾಡಿದ್ರಪ್ಪ, ಏನ್ ಹಾಡಿಕೆ ಮಾಡಿದ್ರು ಸಣ್ಣ ಹುಡುಗರು ಅನ್ಬೇಕು.
ಹೌದಿಲ್ಲ?
ಹೌದಾ?
ಇಲ್ಲಿ ವಿಷಯ ಏನಂತ ಕೇಳಿದ್ರ, ಇವತ್ತಿನ ದಿನ ನಮ್ಮಲ್ಲಿ ಅಮೋಘ ಸಿದ್ಧನ ಸಿದ್ಧ ಸಂಪ್ರದಾಯದಾಗ ಒಂದು ನಿಯಮ ಐತಿ.
ಏನು? ಏನೈತಿ?
ಯಾಕಂದ್ರ ಅಮೋಘ ಸಿದ್ದೇಶ್ವರ್ಗ 3 ಜನ ಪುಣ್ಯದ ಮಕ್ಕಳು, 4 ಜನ ವರವಿನ ಮಕ್ಕಳು, ಒಬ್ಬಕ್ಕಿ ಹೆಣ್ಮಗಳ.
ಹೆಣ್ಮಗಳು.
ಆ 4 ಜನ ಗಂಡಸ ಮಕ್ಕಳಿಗೆ 21 ಜನ ಮಕ್ಕಳು ಹುಟ್ಟ್ಯಾರು.
ಹೌದಲ್ಲ?
ಅದ್ರಾಗ 3 ಜನರಿಗೆ ಸನ್ಯಾಸಿ ಪಟ್ಟಾಗೈತಿ, 18 ಜನರಿಗೆ 101 ಜನ ಮಕ್ಕಳು ಹುಟ್ಟ್ಯಾರ.
ಹುಟ್ಟ್ಯಾರ.
ಇಲ್ಲಿ ಬೆಳ್ಳುಂಡಿಗೆ ಮಲಕಾರ ಸಿದ್ದಂದು ಲಗ್ನ ನಡೆದಿರ್ತಕ್ಕಂತ ಸನ್ನಿವೇಶದೊಳಗ ಹಂದರದಿಂದ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಓಡಿ ಹೋದ.
ಹೌದು, ಮದುವೆ ವಲ್ಲತ್ ಹೇಳಿ.
ಮದುವೆ ವಲ್ಲತ್ತ.
ಹೌದು.
ಅವಾಗ ಬೆಳ್ಳುಂಡಿಗೆ ಮಲಕಾರ ಸಿದ್ಧಗೆ ಯಾರಿಗೆ ಗಚ್ಚ ಮಾಡಿದ್ರು ಅಂತ ಕೇಳಿದ್ರೆ, ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲೆ ಹಳ್ಳಿ ವಿಠ್ಠಲಗೌಡರ ಮಗಳಾಗಿರ್ತಕ್ಕಂತ ಸಂಗಾದೇವಿಯನ್ನ ಫಿಕ್ಸ್ ಮಾಡಿದ್ರು.
ಹಾ.
ಅವಾಗ ನನಗ ಮದುವೆ ಬೇಡ ತಿಳ್ಕೊಂಡು ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಓಡಿ ಹೋದ. ಎಲ್ಲಿ? ಬೆಳ್ಳುಂಡಿಗೆ ಗ್ರಾಮಕ್ಕ.
ಹೌದು.
ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಹಳ್ಳಿ ವಿಠ್ಠಲಗೌಡರ ಮಗಳಾಗಿರ್ತಕ್ಕಂತ ಸಂಗಾದೇವಿನೂ ಕೂಡ ನಾ ನನ್ನ ತಾಯಿ ತಂದೆಯಿಂದ ಹೊರತಾಗಿ ಗಂಡನ ಮಾಡ್ಕೋತೀನಿ ಅಂತ ಹೇಳಿ ಯಾವಾಗ ನನಗ ನಾಮಕರಣ ಆಗೈತಲ್ಲ, ನನ್ನ ಗಂಡನಿಂದೇ ನನಗ ಸಾಕ್ಷಾತ್ಕಾರ ಆಗ್ಲ ತಿಳ್ಕೊಂಡು ಅವಳು ಬೆನ್ನತ್ತಿ ಹೋಗ್ಯಾಳ ಬಾಳ ದಿವ್ಸಕ್ಕೆ.
ಹೋಗ್ಯಾಳ ಹೋಗ್ಯಾಳ.
ಇಲ್ಲಿ ಏನು ಘಟನೆ ಆಗೈತಿ ಅಂತ ಕೇಳಿದ್ರ, ನಾ ಮದುವಿನಿಂದ ಆಗುದಿಲ್ಲ, ನಿನಗ ಏನು ಚಾರ್ಜ ಕೊಡ್ತೀನಿ ಅಂತ ಕೇಳಿದ್ರ, ಭೂಮಿ ಇರುವವರೆಗೆ ನೆಲವಂದ ಗಂಗೆ ಹರಿವರೆಗೆ ನಿನ್ನ ಮುತ್ತೈದತನ ಹಣಿದಂಡಿ ಕಟ್ಟಿ ಆಡ್ತೀನಿ ಅಂತ ಹೇಳಿ ಬೆಳ್ಳುಂಡಿಗೆ ಮಲಕಾರಿಸಿದ ಹೆಂಡತಿಗೆ ಚಾರ್ಜ್ ಕೊಟ್ಟಾನ.
ಏನು? ಹೌದು ಹೌದು.
ಇನ್ನೂ ತನನು ನೋಡ್ಲಿಕ್ಕೆ ಸಿಗ್ತದ.
ಖೂನು ಉಳ್ದದ.
ಹೌದಿಲ್ಲ?
ಹೌದು.
ಇಲ್ಲೊಂದು ಪ್ರಶ್ನೆ ಏನು ಮಾಡುದೈತಿ ಕೇಳಿದ್ರ, ಅಕ್ಕ ಮಾಯವನ ಕೈಯಾಗ ಜಾಕಿ ಜತನಾಗಿ ಬೆಳೀತಿರ್ತಕ್ಕಂತ ಬೀರಲಿಂಗೇಶ್ವರ.
ಏನ್ ಪ್ರಶ್ನೆ ರೀಪ? ಹೌದು, ಲಿಂಗ ಬೀರದೇವರ.
ಬೀರಲಿಂಗೇಶ್ವರ ಪ್ರಾಯಕ್ಕ ಬಂದ ಮ್ಯಾಲ ಅಕ್ಕ ಮಾಯವ್ವ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಎರಳಿಗುತ್ತಿ ರಾಯಣ್ಣನ ಮನೆಗೆ ಕನ್ಯಾ ನೋಡ್ಲಿಕ್ಕೆ ಹೋದಳು.
ಹೌದು, ತಮ್ಮ ಮದುವೆಗೆ ಬಂದಾನ, ತಮ್ಮನ ಮದುವೆ ಮಾಡ್ಬೇಕು, ಮದುವೆ ಮಾಡಿದ್ರೆ ನನ್ನ ತಲೆ ಮೇಲಿನ ಭಾರ ಇಳಿತದ ಅಂತ ಹೇಳಿ ಎರಳಿ ರಾಯನ ಹುತ್ತಿ ಮನೆಗೆ.
ಎರಳಿಗುತ್ತಿ ರಾಯಣ್ಣನ ಮನೆಗೆ ಕನ್ಯಾ ನೋಡ್ಲಿಕ್ಕೆ ಹೋಗಿ ಬೀರದೇವರಿಗೆ ಕನ್ಯಾ ಗಟ್ಟಿ ಮಾಡಿದ್ರು.
ಹೌದು, ಉಡಿ ಒಳಗ ಹಣ್ಣು ಹಂಪಲ್ ಹಾಕಿ ಬಂದಳು.
ಬಂದ್ರು.
ಹೌದು, ಸಣ್ಣಾಕಿ ಕಣಬಾಯಿಗೆ.
ಹಾ.
ಹೌದು.
ಅವಾಗ ಮುಂದೆ ಏನಂದ್ರ ಬೀರಲಿಂಗೇಶ್ವರ ಅಕ್ಕನ ಮಾತಿಗೆ ನ್ಯಾಯ ತೆಗೆದ ನಾ ಹೆಣ್ಣು ವಲ್ಲಂದ.
ಹಾ.
ಹೌದಿಲ್ಲ?
ಅಕ್ಕರೆ ಹೆಣ್ಣು ನೋಡಿ ಬಂದಾಳ, ಉಡಿ ಒಳಗ ಹಣ್ಣು ಹಾಕ್ಯಾಳ.
ಹಾ.
ಇಲ್ಲಿ ತಮ್ಮ ಕೇಳನ, ತಮ್ಮರೇ ವಲ್ಲ.
ವಲ್ಲಲತ್ತನ.
ಯಾಕೆ ವಲ್ಲಂದ?
ಯಾಕಂದ್ರೆ ಇಲ್ಲಿ ಮಾತೇನು ಕೇಳೋದಂದ್ರ, ಹೆಣ್ಣು ಗಟ್ಟಿ ಮಾಡಿ ಅಕ್ಕ ಬಂದಾಳ, ವಲ್ಲಂದ್ರ ಅದು ತಪ್ಪಾಗ್ತದ.
ಏನು?
ಆ ಹೆಣ್ಣು ಗಟ್ಟಿ ಮಾಡಿ ಫಲ ಹಾಕಿದ ಪ್ರತ್ಯೇಕವಾಗಿ ಅಲ್ಲಿದಿಂದ ಇಲ್ಲಿ ತನ ಆ ಹೆಣ್ಣು ಮಗಳಿಗೆ ಏನು ಚಾರ್ಜ ಕೊಟ್ಟಾರ, ಇಲ್ಲಿ ತನ ಏನು ಕೂನು ಭೂಮಿ ಮ್ಯಾಲ ಉಳ್ದದಂತಕ್ಕಂಥದ್ದು ಒಂದು ಮಾತು ಕೇಳಿವಿ.
ಹೌದ್.
ಅವ್ರಿಗೆ ಎಷ್ಟು ತಿಳಿತೈತೆ ಅಷ್ಟು ಹೇಳ್ತಾರ. ಮುಂದಿನ ಪಾಳಕ ಮತ್ತೆ ಚಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಮತ್ತೆ ಖ್ಯಾಲಿ ಮಗನ ಹೇಳುದದು.
ಹಾ, ಅದಕ್ಕೆ ಬಹಳ ಮಾತಾಡ್ಲಾರ್ದೇನೆ ದಯಮಾಡಿ ಸಭಾ ಇದೇ ರೀತಿಯಾಗಿ ಶಾಂತತೆಯಿಂದ ಕೂತು ಕೇಳಿದ್ರಿ ಅಂದ್ರ ಯಾರು ಏನ್ ಹಾಡ್ತಾರ, ಏನ್ ಮಾತಾಡ್ತಾರ ಎಲ್ಲಾ ಗೊತ್ತಾಕೈತೆ ಅಂತಕ್ಕಂಥ ಮಾತನ್ನ ಹೇಳಿ ಐದು ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯವನ್ನ ಹಾಡಿ ನಮ್ಮ ಸರ್ಜೋಡಿ ಕಲಾವಿದರ ಅವಕಾಶ ಮಾಡಿಕೊಂಡು ದಯಮಾಡಿ ಸಭಾ ಎಲ್ಲ ಶಾಂತತೆಯನ್ನೇ ಕಾಪಾಡೋದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿ ವಿನಂತಿ ಹಾ.
ಹೌದು. ಹಾಡಿ ಕೇಸಿ ಇರುವುದು. Okay okay.